Hi, welcome back to my Kamala's kitchen and daily vlog. ಈಗ ನಾನು ಅಡುಗೆ ಕೂಡ ಮಾಡಬೇಕು. ಮೊಸಪ್ಪು ಸಾರು ಮಾಡೋಣ ಅಂತ. ಸ್ವಲ್ಪ ಅಮ್ಮ ಮನೆಯಿಂದ ಬಂದಾದಮೇಲೆ ಸ್ವಲ್ಪ ಕೆಲಸ ಜಾಸ್ತಿನೇ ಆಯಿತು. ಮಧ್ಯದಲ್ಲಿ ವೀಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹಂಗಾಗಿ ಇವಾಗ ನಾನು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಈಗ ವಿಡಿಯೋ. ಹಾಗೆ ಇವತ್ತು ಬೆಳಿಗ್ಗೆಯಿಂದನೂ ಕೂಡ ತುಂಬ ಚಳಿ ಹಾಗೂ ತುಂಬಾ ಕೋಲ್ಡ್ ಆಗಿದೆ ವೆದರು. ಹೊರಗಡೆ ಕೂಡ ಒಳಗೆ ಹೋಗೋದಕ್ಕಾಗ್ತಾಯಿಲ್ಲ. ಮತ್ತು ಸಿಕ್ಕಾಪಟ್ಟೆ ಮಳೆ ಬರೋ ಮೂಮೆಂಟ್ ಥರ ಇದೆ. ಬರುತ್ತೆ, ಸಣ್ಣಗೆ ಹೋಗುತ್ತೆ, ಒಂಥರ ಜಡಿ ಮಳೆ ಅಂತಾರಲ್ಲ ಆ ಥರ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಓಕೆ, ಇವಾಗ ಅಡುಗೆನ ಶುರು ಮಾಡ್ತಾಯಿದ್ದೀನಿ. ಈಗ ಒಂದು ಕುಕ್ಕರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ತೊಳೆದಿರುವಂಥ ತೊಗರಿಬೇಳೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ, ಒಂದು ಮೂರು ಹಸಿಮೆಣ್ಸಿನ್ಕಾಯಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊವನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಹಾಕಿದ್ರೆ ಮೊಸರು ಸಾರು ಸೂಪರಾಗಿರುತ್ತೆ. ಈಗ ತೊಳೆದಿಟ್ಕೊಂಡಿರುವಂಥ ಪಾಲಕ್ ಹಾಗೂ ಮೆಂತ್ಯ ಸೊಪ್ಪನ್ನು ನಾನು ಎರಡು ಥರ ಸೊಪ್ಪನ್ನು ಸೇರಿಸ್ಕೊಂಡು ಮೊಸಪ್ಪನ್ನು ಮಾಡ್ತಾಯಿದ್ದೀನಿ. ಇವೆರಡು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇದ್ದರೆ ಮೊಸಪ್ಪು ಸಾರು ಸೂಪರಾಗಿ ಬರುತ್ತೆ. ಸೊ ಈಗ ಬಂದು ಈಗ ಕುಕ್ಕರಲ್ಲಿ ವಿಷಲ್ ಹೊಡೆಸ್ಕೊಬಿಡ್ತೀನಿ. ಎರಡರಿಂದ ಮೂರು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು, ಸೊಪ್ಪು ಕೂಡ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಈಗ ನಾನು ಬೇಯಿಸಿಟ್ಕೊಂಡಿರುವಂಥ ಸೊಪ್ಪು ಬೇಳೆಯನ್ನು ಈಗ ನೀರನ್ನು ಸಪ್ರೇಟ್ ಮಾಡಿ ಬಸ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಯಲ್ಲಿ. ಹಾಗೆಯೇ ಈಗ ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಈಗ ಬೆಂದಿರುವಂಥ ಸೊಪ್ಪನ್ನು ಹಾಗೆ ಸೊಪ್ಪು ಬೇಳೆಯನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಈ ರೀತಿ ಇಟ್ಕೊಂಡ್ಬಿಡೋಣ. ಈ ರೀತಿ ಕ್ವಾಂಟಿಟಿನಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಡೈರೆಕ್ಟ್ ನಾನು ಪಾತ್ರೆಯಲ್ಲೇ ಒಗ್ಗರಣೆ ಮಾಡ್ತಾಯಿದ್ದೀನಿ. ಹಾಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದಂಥ ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಒಂದೆರಡು, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಅರ್ಜೆಂಟ್ ಮಾಡಬೇಕಾದ್ರೆ ಈ ರೀತಿ ಡೈರೆಕ್ಟಾಗೆ ಮಾಡ್ಕೋಬೋದು. ಅಷ್ಟು ಟೈಮ್ ಕೂಡ ತುಂಬ ಕಡಿಮೆ ಕಡಿಮೆ ಇರುತ್ತೆ. ಈಗ ನಾನು ರುಬ್ಬಿರುವಂಥ ಪೇಸ್ಟನ್ನು ಪೂರ್ತಿ ಈಗ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಆ ರೀತಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮೊಸಪ್ಪನ್ನು ಕುದಿಸ್ಕೊಬಿಡ್ತೀನಿ. ಆಪ್ಷನಲ್ ಬೇಕಿದ್ದರೆ ತೆಂಗಿನಕಾಯಿ ತುರಿ ಕೂಡ ಸೇರಿಸ್. ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ದೋಸೆ ಬ್ಯಾಟರ್ನ ಕೂಡ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಅದನ್ನು ನಾನು ಆ ರೆಸಿಪಿನ ಶೇರ್ ಮಾಡಿಲ್ಲ. ಸೊ ಇವಾಗ ನಾನು ದೋಸೆಗೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯನ ಮಾಡ್ತಾಯಿದ್ದೀನಿ. ಒಂದು ಮೂರು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಚೆನ್ನಾಗಿ ಒಂದು ಎರಡರಿಂದ ಮೂರು ಸಾರಿ ಚೆನ್ನಾಗಿ ತೊಳ್ಕೊಂಬಿಡೋಣ. ಈಗ ಒಂದು ಕುಕ್ಕರನ್ನು ತೊಗೊಂಡಿದ್ದೀನಿ. ಆ ಮೂರು ಆಲೂಗಡ್ಡೆನ ಈ ರೀತಿ ನಾನು ಸೇರಿಸ್ಕೊಂಡು ಮುಳುಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಕುಕ್ಕರ್ನ ಮುಚ್ಚಳವನ್ನು ಮುಚ್ಚಿ ಒಂದು ಮೂರು ವಿಷಲನ್ನು ಹೊಡೆಸ್ಕೊಬಿಡೋಣ. ಆಲೂಗಡ್ಡೆ ಬೇಯುವಷ್ಟರಲ್ಲಿ ನಾನು ಒಂದು ಎರಡು ಈರುಳ್ಳಿಯನ್ನು ಈ ರೀತಿ ಸಿಪ್ಪೆ ಸುಲಿದು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಅದರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದು ಮೂರು ಹಸಿಮೆಣ್ಸಿನ್ಕಾಯನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಇಟ್ಕೊಂಡು ಇವಾಗ ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಡುಗೆನ ಬರೀ ಹೆಣ್ಮಕ್ಳು ಮಾತ್ರ ಮಾಡಬೇಕಾ, ಗಂಡು ಮಕ್ಕಳು ಮಾಡಬಾರ್ದಾ? ಸೊ ಅವರು ಕೂಡ ಈಸಿಯಾಗಿ ಮನೆಯಲ್ಲೇ ಈ ರೀತಿ ಮಾಡೋದನ್ನು ಕಲಿಬೋದು. ಸೊ ಯಾವುದೇ ಕಷ್ಟ ಅಂತ ಅನಿಸೋದಿಲ್ಲ, ಎಲ್ಲವೂ ಕೂಡ ಈಸಿನೇ. ಬರೀ ಓದೋದ್ರ ಕಡೆ ಮಾತ್ರ ಗಮನ ಕೊಡಬಾರ್ದು, ಎಲ್ಲ ವಿಷಯ ಎಲ್ಲ ಕೆಲಸದಲ್ಲೂ ಕೂಡ ಗಮನ ಕೊಡಬೇಕು. ಅಡುಗೆ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಅಥವಾ ಪ್ರತಿಯೊಂದು ಹೊರಗಡೆ ಹೋಗಿ ಅಂಗಡಿಗೆ ಹೋಗಿ ಶಾಪಿಂಗ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ಯಾವುದು ಕಷ್ಟ ಅಂತ ಅನಿಸೋದಿಲ್ಲ. ನಾವು ಕಷ್ಟಪಟ್ಟು ಮನಸ್ಸು ಮಾಡಿ ಕಲ್ತ್ರೇ ಅದು ಒಂದು ಸಾಧನೆ ಅಂತ ಅನಿಸುತ್ತೆ. ಆಲೂಗೆಡ್ಡೆ ಬೆಂದಿದೆಯಾ ಇಲ್ವಾ ಅಂತ ನೋಡಿ ಚೆಕ್ ಮಾಡ್ಕೊಬಿಡೋಣ. ಈಗ ಆಲೂಗಡ್ಡೆ ತೆಗೆದು ನಾನು ಒಂದು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಾದ್ರೂ ಸ್ಮ್ಯಾಶ್ ಮಾಡೋ ಮೇಕರ್ ಇದ್ದರೆ ಅದರಿಂದ ಸ್ಮ್ಯಾಶ್ ಮಾಡಿ ಇಟ್ಕೊಳ್ಳಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಆಲೂಗಡ್ಡೆ ಪಲ್ಯ. ಈಗ ನಾನು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ ಬಿಸಿ ಆದ ನಂತರ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇವಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇವಾಗ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಬಿಡೋಣ.
ಈಗ ಸ್ವಲ್ಪ ಅರಿಶಿಣ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳಿ. ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೊಳ್ಬೋದು. ಆಪ್ಷನಲ್ಲಿ ಬೇಕಿದ್ದರೆ ಸೇರಿಸ್ಕೊಡಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿಕೊಡಿ. ಈಗ ನಾನು ಕಿವುಚಿ ಇಟ್ಕೊಂಡಿರುವಂಥ ಆಲೂಗೆಡ್ಡೆಯನ್ನು ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ತೀನಿ. ಒಂದು ಕಾಲು ಕಪ್ಪಷ್ಟು ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ನಾವು ಮಾಡಿರುವಂಥ ಪಲ್ಯ ಕೂಡ ತುಂಬ ಗಟ್ಟಿಯಾಗಿರಲೂಬಾರ್ದು, ಸ್ವಲ್ಪ ಸಾಫ್ಟಾಗಿ ಬರಬೇಕು ಅಂತ ಅಂದರೆ ಈ ರೀತಿ ಬಿಸಿ ನೀರನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಳ್ಬೋದು. ದೋಸೆಗೆ ಇದು ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ರೆಡಿ. ತುಂಬಾ ಟೇಸ್ಟಿ ಕೂಡ ಆಗಿರುತ್ತೆ. ಈಗ ಚಳಿ ಇರೋದ್ರಿಂದ ದೋಸೆ ಬ್ಯಾಟರ್ ಸಾಮಾನ್ಯವಾಗಿ ಹುದುಗು ಬರೋದಿಲ್ಲ. ಆದರೂ ಈಗ ನನಗೆ ಸ್ವಲ್ಪ ದೋಸೆ ಹುದುಗು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಈಗ ದೋಸೆ ಬ್ಯಾಟರ್ ಕೂಡ ರೆಡಿಯಾಗಿದೆ. ಚಳಿ ಇರೋದ್ರಿಂದ ಕೆಲವು ಸಲ ದೋಸೆ ಹುದುಗು ಬರೋದಿಲ್ಲ. ತವಾ ಕಾದ ನಂತರ ಈಗ ನಾನು ಡೈರೆಕ್ಟಾಗಿ ದೋಸೆ ಬ್ಯಾಟರಿಂದ ಈಗ ಸುತ್ತ ಬಳಿತಾ ಇದ್ದೀನಿ. ನೀವು ನೋಡ್ಬೋದು ದೋಸೆ ಯಾವ ರೀತಿ ಬರ್ತಾಯಿದೆ ಅಂತ. ಡೈರೆಕ್ಟಾಗಿ ಎರಡು ಟೇಬಲ್ ಸ್ಪೂನಷ್ಟನ್ನು ನಾನು ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಕಾಂಬಿನೇಷನ್ ಆಗಿರುತ್ತೆ ತುಪ್ಪ ಹಾಕೋದ್ರಿಂದ. ಸೇಮ್ ನೀವು ಹೋಟೆಲ್ನಲ್ಲಿ ಯಾವ ರೀತಿ ಮಸಾಲೆ ದೋಸೆ ತಿಂತೀರೋ ಅದೇ ರೀತಿ ಕೂಡ ಘಮ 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 ಅಂತ ಸ್ಮೆಲ್ ಬರ್ತಾಯಿದೆ. ದಿನನಿತ್ಯ ತಿಂಡಿ ಮಾಡೋದಕ್ಕೆ ಯಾವ್ದು ಮಾಡೋದು ಯಾವ್ದು ಮಾಡೋದು ಅಂತ ತಲೆ ಕೆಟ್ಟಿರುತ್ತೆ. ಆದರೆ ಒಂದೊಂದು ಸಾರಿ ಈ ಥರ ವೆರೈಟಿ ತಿಂಡಿಗಳನ್ನ ಮಾಡಿಕೊಂಡು ತಿನ್ಬೋದು. ಆದರೆ ನಮ್ಮ ಮನೇಲಿ ನನ್ನ ಮಗಳಿಗೆ ಮಾತ್ರ ಚಪಾತಿ ಅಂದ್ರೇ ಇಷ್ಟ ಆಗೋಲ್ಲ. ಸೊ ಅವಳು ಕೂಡ ಯಾ ಎಷ್ಟೇ ಫೋರ್ಸ್ ಮಾಡಿದ್ರೂ ಕೂಡ ಅವಳು ತಿನ್ನೋದೇ ಇಲ್ಲ. ಅವಳಿಗೋಸ್ಕರ ಅಂತಲೇ ನಾನು ದೋಸೆ ಮಾಡಿದೆ. ಸೊ ಈ ಥರ ಮಾಡಿಕೊಟ್ಟಾಗ ದೋಸೆನ ತುಂಬಾ ಇಷ್ಟಪಟ್ಟು ತಿಂತಾಳೆ. ಸೊ ಆದರೆ ಚಪಾತಿ ಅಂದರೆ ತುಂಬಾ ದೂರ ಹೋಗ್ತಾಳೆ. ಸೊ ಏನು ಮಾಡೋದಕ್ಕಾಗಲ್ಲ, ಮಕ್ಕಳೇ ಹಾಗೆ ಅಲ್ವಾ. ಹಾಗಿದ್ದರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಕಂಟಿನ್ಯೂ ಮಾಡಲಾ ಅಥವಾ ಬೇಡವಾ ಅಂತ ನನಗೆ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಆಮೇಲೆ ಹೇಳ್ತೀನಿ.
ನಿನ್ನೆ ವ್ಲಾಗ್ನ ಅರ್ಧಕ್ಕೆ ಸ್ಟಾಪ್ ಮಾಡಿದ್ದೆ, ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಕ್ಕಳಿಗೆ ಅಂತ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿ ಇದಕ್ಕಿನ ಬೇಳೆ ಸಾರು ಮಾಡಿದ್ದೆ. ಹಾಗೆ ಇವಾಗ ಸ್ನಾನ ಆಯಿತು, ಹಾಗೆ ಪೂಜೆ ಕೂಡ ಮಾಡಿ ಇವಾಗ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ, ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಅಂತ ದೋಸೆ ಮಾಡಿದ್ದು, ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಒಬ್ಬಳು ಬೇಕು ಅಂತಾಳೆ, ಇನ್ನೊಬ್ಬಳು ಬೇಡ ಅಂತಾಳೆ. ಆದರೆ ಏನು ಮಾಡೋದು, ಚಪಾತಿ ಒಬ್ಬರು ತಿನ್ನೋದೇ ಇಲ್ಲ. ಇಬ್ರಿಗೂ ಇವತ್ತು ಬೇಗ ಆಗಲಿ ಅಂತ ಅಂದ್ಬಿಟ್ಟು ದೋಸೆ ಏನೋ ಗೊತ್ತಿಲ್ಲ, ಅದು ನನ್ನ ಚಿಕ್ಕ ಮಗಳು ಚಪಾತಿ ಅಂದ್ರೇ ತಿನ್ನೋದಿಲ್ಲ.
ಸೊ ಚಪಾತಿ ಅಂದರೆ ಏಕೋ ಏನೋ.
ಸ್ವಲ್ಪ ನನಗಂತೂ ತುಂಬಾ ಇರಿಟೇಟ್ ಆಗುತ್ತೆ. ಅವಳು ಒಬ್ರಿಗೆ ಒಂದು ರೆಸಿಪಿ ಮಾಡಿದ್ರೆ ಇನ್ನೊಬ್ರಿಗೆ ಇನ್ನೊಂದು ತಿಂಡಿ ಮಾಡಬೇಕು. ಇಬ್ಬರೂ ಒಂಥರ ಹೆಂಗೆ ಅಂದರೆ ಎಷ್ಟು ಫೋರ್ಸ್ ಮಾಡಿದ್ರೂ ಒಂದು ಚೂರು ಕೂಡ ಚಪಾತಿ ಅಂದ್ರೇ ತಿನ್ನೋದಿಲ್ಲ. ಎಲ್ಲರೂ ಚಪಾತಿ ತಿಂದರೆ ನನ್ನ ಮಗಳು ಚಪಾತಿ ಆಗಲಿ ಪೂರಿ ಆಗಲಿ ತಿನ್ನೋದೇ ಇಲ್ಲ. ಹಂಗಾಗಿ ನಾನು ಇವತ್ತು ಚಪಾತಿ ಮಾಡೋದು ಬದಲು ದೋಸೆ ಮಾಡಿದೆ. ದೋಸೆ ಆದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರಲ್ವ. ಹಾಗೆ ಫುಲ್ಲು ಕೂಡ ಇನ್ನೂ ನೀರಿದೆ. ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನೂ ಆದಷ್ಟು ಹೆಚ್ಚು ವೀಡಿಯೋಸ್ಗಳನ್ನ ಮಾಡ್ತಾ ಇರಬೇಕು ಅನ್ನೋದೇ ನನ್ನ ಆಸೆ ಕೂಡ. ಹಾಗೆ ಈಗ ಮೂರು ಗಂಟೆ ಆಗ್ತಾ ಬಂತು, ಈಗ ಮಕ್ಕಳು ಕರ್ಕೊಂಡು ಬರೋ ಟೈಮು. ಸೊ ಹಾಗೆ ಇವಾಗ ಸ್ನಾನ ಆಗಿ ಪೂಜೆ ಆಯಿತು. ಈಗ ನಾನು ಫುಲ್ಲು ರೆಡಿ ಆಗಬೇಕು. ರೆಡಿ ಆದಮೇಲೆ ಮಕ್ಕಳು ಬಂದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಸೊ ನೋಡೋಣ ಹಿಂಗಾಗುತ್ತೆ ಹೆಂಗೆ ಅಂತ. ಸೊ ನೀವೆಲ್ಲ ಇಷ್ಟಪಟ್ಟು ಇತ್ತೀಚೆಗೆ ಸ್ವಲ್ಪ ವ್ಯೂಸ್ ವ್ಯೂಸ್ ಆಗಲಿ ಸಬ್ಸ್ಕ್ರೈಬರ್ ಆಗಲಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ. ಸೊ ಪರವಾಗಿಲ್ಲ, ಈಗ ಒಂದೊಂದು ಸ್ವಲ್ಪ ಸ್ವಲ್ಪ ಗ್ರೋ ಆಗ್ತಾಯಿದೆ ನನ್ನ ಚಾನಲ್ಲು.